ಯಾರು ಮಿಥುನ ರಾಶಿಯಲ್ಲಿದ್ದೀರೋ, ಈ ವಿಡಿಯೋಸ್ನ ನೋಡ್ತಾ ಇದ್ದೀರೋ, ಕೂಡಲೇ ಖಂಡಿತ ಈ ಗ್ರೀನ್ ಅವೆಂಚೂರ್ ಬ್ರಾಸ್ಲೈಟನ್ನು ಆರ್ಡರ್ ತಗೊಳ್ಳಿ. ಯಾಕೆ ಗ್ರೀನ್ ಅವೆಂಚೂರ್ ಬ್ರಾಸ್ಲೈಟು ಭಾಳ ಮುಖ್ಯವಾಗಿ ಬುದ್ಧಿಗೆ ಕಾರಕ, ನಿಮ್ಮ ಜ್ಞಾನ, ಭಾಳ ವಿಶೇಷವಾಗಿ ನಿಮಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಎಕ್ಸ್ಪೆಷಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ವೃದ್ಧಿ, ಹಾಗೆ ಚತುರ್ಥ ಭಾವ ನಿಮ್ಮ ನೆಮ್ಮದಿಗೋಸ್ಕರ ಮ್ಯಾಕ್ಸಿಮಮ್ ಗ್ರೀನ್ ಅವೆಂಚೂರ್ ಬ್ರಾಸ್ಲೈಟ್ ನಿಮಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಒದಗಿಸಿಕೊಡುತ್ತೆ. ಬುಧನ ತತ್ವ ಆಧಾರದಿಂದ ನೀವು ಭಾಳ ಮಾರ್ಗದರ್ಶನವಾಗಿ ಬೆಳೀತೀರ. ಅನೇಕ ಫ್ಲಕ್ಚುಯೇಟಿಂಗ್ ಕ್ಯಾರೆಕ್ಟರ್ಗಳು ಕೂಡ ನಿಮ್ಮಲ್ಲಿ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಯಾರು ಈ ಗ್ರೀನ್ ಅವೆಂಚೂರ್ ಧಾರಣೆಯನ್ನು ಮಾಡ್ಕೊಳ್ತಾರೋ ಅವರು ಜೀವನದ ಒಂದು ಬದಲಾವಣೆಯನ್ನು ಬಯಸ್ತಕ್ಕಂಥ ವ್ಯಕ್ತಿಗಳಾಗಿ ಜೀವನದಲ್ಲಿ ಬೆಳೀತಾರೆ. ಸಾಧ್ಯವಾದಷ್ಟು ಇದನ್ನು ಬುಧವಾರಗಳಂದು ಧರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಇಪ್ಪತ್ತೊಂದು ಬಾರಿ ಹೇಳಿ ಈ ಬ್ರಾಸ್ಲೈಟನ್ನು ಧರಿಸ್ಕೊಳ್ಳಿ. ಪ್ರತಿ ತಿಂಗಳು ಸಾಧ್ಯವಾದರೆ ಪೌರ್ಣಮಿ ದಿನದಂದು ಬೆಳಕಲ್ಲಿಟ್ಟು ತದನಂತರ ಧರಿಸ್ಕೊಳ್ಳಿ, ಅಥವಾ ಕೇವಲ ಸೈಂಧವ ಲವಣ ಅಥವಾ ಉಪ್ಪಿನಿಂದ ನೀ ಉಪ್ಪಿನ ನೀರಿನಲ್ಲಿ ಹಾಕಿ ಅದನ್ನು ಶುದ್ಧಿಯನ್ನು ಮಾಡಿ ಮತ್ತೆ ಧರಿಸ್ತಕ್ಕಂಥ ಕೆಲಸ ಮಾಡಿ. ಅದರ ಶಕ್ತಿ ಆಧಾರದ ಮೇಲೆ ನಿಮಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಸಿಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.